ಈಗ ಪ್ರಶ್ನೆಯನ್ನು ಮಾಡೋಣ. ಪ್ರಶ್ನೆ ನೋಡಿ ಏನಿದೆ, ಎಥನಾಲನ್ನು ಎಥನಾಯಿಕ್ ಆಮ್ಲವಾಗಿ ಪರಿವರ್ತಿಸುವುದು ಉತ್ಕರ್ಷಣ ಕ್ರಿಯೆಯಾಗಿದೆ ಏಕೆ? ಹೌದಾ? ಇಲ್ಲಿ ನೋಡಿ ಏನೇನು ಕೊಟ್ಟಿದ್ದಾರೆ, ಒಂದು ಸಲ ಕ್ವಶನ್ ಕ್ಲಿಯರಾಗಿ ನೋಡ್ಕೊಳ್ಳಿ. ಕ್ವಶನ್ನು ಕ್ಲಿಯರಾಗಿ ಹಾಂ ಕ್ವಶನ್ ಕ್ಲಿಯರ್ ಆಗಿ ಕಾಣ್ತಾ? ಓಕೆ, ಈಗ ನೋಡಿ ಎಥೆನಾಲ್, ಎಥೆನಾಲ್ ಅಂದ್ರೇನು? ಎಥೆನಾಲ್ ಎಥೆನಾಲನ್ನು ಏನಾಗಿ ಕನ್ವರ್ಟ್ ಮಾಡ್ತಾಯಿದ್ವಿ ನಾವು? ಎಥೆನಾಯಿಕ್ ಆಮ್ಲವಾಗಿ ಕನ್ವರ್ಟ್ ಮಾಡ್ತಾಯಿದ್ವಿ. ಯಾವ ರೀತಿ? ಎಥೆನಾಯಿಕ್ ಆಮ್ಲ, ಹೌದಾ? ಎಥೆನಾಯಿಕ್ ಆಮ್ಲವಾಗಿ, ಎಥೆನಾಯಿಕ್ ಆ್ಯಸಿಡ್ ಆಗಿ ನಾವು ಇದನ್ನು ಬದಲಾಯಿಸ್ತಿದ್ದೀವಿ. ಹೌದು, ಇದನ್ನು ಉತ್ಕರ್ಷಣ ಕ್ರಿಯೆ ಅಂತ ಹೇಳಿದ್ದಾರೆ. ಉತ್ಕರ್ಷಣ ಕ್ರಿಯೆ ಅಂತ ಯಾಕೆ ಹೇಳಿದ್ದಾರೆ, ನಾವು ರೀಸನನ್ನು ಕೊಡಬೇಕು ಇಲ್ಲಿ. ಈಗ ನೋಡಿ, ಈಗ ಎಥೆನಾಲ್ ಯಾವುದಿರುತ್ತೆ? C S three C S two O H ಇರುತ್ತೆ ಎಥೆನಾಲ್ ಅಂದರೆ, ಹೌದಾ? ಹೆಸರಿಂದ ಯಾವ ರೀತಿ ಸ್ಟ್ರಕ್ಚರ್ನ ಬರಿಬೇಕಂತ ನಾನು ಈ ಹಿಂದಿನ ಲೆಕ್ಚರಲ್ಲಿ ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಸರಿ, ಈಗ ಇದನ್ನು ನಾವು ಎಥೆನಾಯಿಕ್ ಆಮ್ಲವಾಗಿ ಕನ್ವರ್ಟ್ ಮಾಡ್ಬೇಕಿತ್ತಂದ್ರೆ ಏನು ಮಾಡ್ತೀವಿ? ಉತ್ಕರ್ಷಕಗಳನ್ನ ಯೂಸ್ ಮಾಡ್ತೀವಿ, ಹೌದಾ? ಯಾವ್ದ್ಯಾವ್ದು ಉತ್ಕರ್ಷಕ? ಒಂದು ಪೊಟ್ಯಾಷಿಯಂ ಡೈಕ್ರೋಮೇಟು, ಇನ್ನೊಂದು ಪೊಟ್ಯಾಷಿಯಂ ಪರ್ಮ್ಯಾಂಗನೇಟು, ಹೌದಾ? ಯಾವ್ದ್ಯಾವ್ದು ಯೂಸ್ ಮಾಡ್ತೀವಿ? K two C R two O seven ಇದೊಂದು, ಮತ್ತು K M N O four, ಇವೆರಡರಲ್ಲಿ ಒಂದನ್ನು ಯೂಸ್ ಮಾಡ್ತೀವಿ, ಹೌದಾ? ಆರ್ ಇದು ಅಥವಾ ಇದನ್ನು ಬಳಸ್ತೀವಿ. ಸರಿ, ಇಟ್ರನ್ನ ಕಾನ್ಸಂಟ್ರೇಟ್ ಕಂಡೀಷನಲ್ಲಿ ಬಳಸ್ತೀವಿ. ಇದನ್ನೆಲ್ಲ ಉತ್ಕರ್ಷಣ ಕ್ರಿಯೆಯಲ್ಲಿ ಬಂತಲ್ಲ ಅವಾಗ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಹೌದಾ? ಇದೇನು ಮಾಡುತ್ತೆ? ಆಕ್ಸಿಜನನ್ನು ಏನು ಮಾಡುತ್ತೆ? ಡೊನೇಟ್ ಮಾಡುತ್ತೆ. ಏನು ಮಾಡುತ್ತೆ? ಆಕ್ಸಿಜನನ್ನು ಡೊನೇಟ್ ಮಾಡುತ್ತೆ. ಸೊ ಆಕ್ಸಿಜನ್ ಡೊನೇಟ್ ಮಾಡಿದಾಗ ಇದೇನಾಗುತ್ತೆ? ಎಥೆನಾಯಿಕ್ ಆಸಿಡ್. ಎಥೆನಾಯಿಕ್ ಆಸಿಡ್ ಅಂದರೆ ಯಾವ್ದು ಬರುತ್ತೆ? ಎಥೆನಾಯಿಕ್. ಎತ್ ಎತ್ತಂದ್ರೇನು? ಎರಡು, ಹೌದಾ? ಎರಡು ಕಾರ್ಬನ್ ಇರಬೇಕು. ಎ ಎನ್ ಅಂತಿದೆ ಅಂದರೆ ಎಲ್ಲ ಕಡೆ ಏನಿರುತ್ತೆ? ಸಿಂಗಲ್ ಬಾಂಡು. ಸರಿ, ಎರಡು ಕಾರ್ಬನ್ನು ಎಲ್ಲ ಕಡೆ ಸಿಂಗಲ್ ಬಾಂಡ್ ಆಯಿತು, ಕಾರ್ಬನ್ ಕಾರ್ಬನ್ ನಡುವಕ್ಕೆ. ಲಾಸ್ಟಲ್ಲಿ ಏನಿದೆ? ಆಯಿಕ್ ಆ್ಯಸಿಡ್. ಆಯಿಕ್ ಆ್ಯಸಿಡ್ ಅಂದರೆ double bond O O H ಬರುತ್ತೆ. ಈ ಕಡೆ ಉಳಿದ ಜಾಗದಲ್ಲಿ ಹೈಡ್ರೋಜನ್ ಸಿ ಎಸ್ ತ್ರೀ, ಹೌದಾ? C S three C O O H, ಹೌದಾ? ಏನಾಯಿತು? C S three C O O H, C S three C O O H, ಹೌದಾ? C S three C O O H ಆಯಿತು. ಸರಿ, ಈಗ ಓಕೆ, ಇದನ್ನು ಇಲ್ಲಿಗೆ ನಾವು ಕನ್ವರ್ಟ್ ಮಾಡಿದ್ದೀವಿ. ಇಲ್ಲಿ ನೋಡಿ, ಆಕ್ಸಿಜನ್ ಎಷ್ಟಿತ್ತು ಇಲ್ಲಿ? ಒಂದೇ ಇದೆ. ಆಕ್ಸಿಜನ್ ಪ್ರ ಆಕ್ಸಿಜನ್ ಎಷ್ಟಿದೆ ಇಲ್ಲಿ? ಆಕ್ಸಿಜನ್ ಒಂದೇ ಇದೆ.
ಆಕ್ಸಿಜನ್ ಏನಿದೆ ಇಲ್ಲಿ? ಒಂದೇ ಇದೆ. ಬಟ್ ಈ ಕಡೆ ಬಂದಾಗ ಆಕ್ಸಿಜನ್ ಏನಿದೆ? ಎರಡಾಗಿದೆ. ಹೈಡ್ರೋಜನ್ ನೋಡಿ ಇಲ್ಲಿ ಎಷ್ಟಿದೆ? ಮೂರು ಎರಡು ಒಂದು ಐದು ಆರಾಯಿತು. ಓಕೆ, ಆಕ್ಸಿಜನ್ ಐದು, ಹೈಡ್ರೋಜನ್ ಎಷ್ಟಿವೆ? ಆರಿವೆ. ಹೈಡ್ರೋಜನ್ನು ಆರಿವೆ. ಈ ಕಡೆ ಬಂದಾಗ ಹೈಡ್ರೋಜನ್ ಎಷ್ಟಾಯಿತು? ಹೈಡ್ರೋಜನ್ ನೋಡಿ ಮೂರು ಒಂದು ನಾಲ್ಕು ಆಯಿತು. ಎಷ್ಟಾಯಿತು? ನಾಲ್ಕು ಹೈಡ್ರೋಜನ್ ಆಯಿತು. ನೋಡಿ ಆಕ್ಸಿಜನ್ ಏನಾಗಿದೆ? ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಆಕ್ಸಿಜನ್ ಏನಾಗಿದೆ? ಹೆಚ್ಚಿಗಾಗಿದೆ. ಆಕ್ಸಿಜನ್ ಏನಾಗಿದೆ? ಹೆಚ್ಚಾಗಿದೆ. ಇಲ್ಲಿಂದ ಇಲ್ಲಿಗೆ ಏನಾಗಿದೆ? ಹೈಡ್ರೋಜನ್ ಕಮ್ಮಿ ಆಗಿದೆ. ಅಂದರೆ ಈ ಕ್ರಿಯೆಯನ್ನು ಏನಂತ ಕರಿತೀವಿ ನಾವು? ಏನಂತ ಕರಿತೀವಿ? ಆಕ್ಸಿಜನನ್ನು ಹೆಚ್ಚು ಮಾಡಬೇಕು ಅಥವಾ ಹೈಡ್ರೋಜನ್ನ ಕಡಿಮೆ ಮಾಡಬೇಕು. ಈ ಕ್ರಿಯೆಗೆ ಏನಂತ ಕರಿತೀವಿ? ಕ್ರಿಯೆಗೆ ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಹೌದಾ? ಇದೇ ಉತ್ಕರ್ಷಣ ಕ್ರಿಯೆಯ ಡೆಫಿನೇಷನು. ಸೊ ಆದ್ದರಿಂದ ಇಲ್ಲಿ ಆಕ್ಸಿಜನ್ ಪ್ರಮಾಣ ಏನಾಯಿತು? ಹೆಚ್ಚಾಯಿತು. ಆಕ್ಸಿಜನ್ ಪ್ರಮಾಣ ಏನಾಯಿತು? ಆಕ್ಸಿಜನ್ ಪ್ರಮಾಣ ಏನಾಯಿತು? ಹೆಚ್ಚಾಯಿತು. ಹೆಚ್ಚಾಗಿದೆ. ಓಕೆ, ಹೆಚ್ಚಾಗಿದೆ. ಸೊ ಇದೇನಾಯಿತು? ಆಕ್ಸಿಜನ್ ಪ್ರಮಾಣ ಹೆಚ್ಚಿಗಾದರೆ ಇದನ್ನು ನಾವು ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಉತ್ಕರ್ಷಣ ಕ್ರಿಯೆ ಅಂತ ನಾವು ಇದನ್ನು ಕರಿತೀವಿ. ಸರಿ, ಅರ್ಥ ಆಯ್ತಾ ಉತ್ಕರ್ಷಣ ಕ್ರಿಯೆ ಯಾಕಂತ? ನಿಮ್ಗೇನಾದರೂ ಇಲ್ಲಿ ಡೌಟ್ ಇತ್ತು ಅಂತ ತಿಳ್ಕರಿ, ಉತ್ಕರ್ಷಣ ಯಾವ ರೀತಿ ಆಯ್ತಂತ ಆಕ್ಸಿಜನ್. ನಾನು ಹಿಂದ್ಗಡೆ ಒಂದು ಟೇಬಲ್ ಬರೆಸಿದ್ದೆ ಕ್ಲಿಯರಾಗಿ, ಹೌದಾ? ಇಲ್ಲಿ ನೋಡಿ, ಉತ್ಕರ್ಷಣ ಕ್ರಿಯೆ ಅಂದ್ರೇನು? ಆಕ್ಸಿಜನ್ನ ಹಾಕಿದ್ರೆ ಏನಾಗುತ್ತೆ? ಉತ್ಕರ್ಷಣ ಕ್ರಿಯೆ ಆಗುತ್ತೆ. ಹೈಡ್ರೋಜನ್ನ ತೆಗೆದ್ರೆ ಏನಾಗುತ್ತೆ? ಉತ್ಕರ್ಷಣ ಕ್ರಿಯೆ ಆಗುತ್ತೆ. ಹೌದಾ? ಇದ್ರ ಮುಖಾಂತರನೇ ಏನು ಮಾಡಿದ್ದು? ಈ ಪ್ರಶ್ನೆಯನ್ನು ಸಾಲ್ವ್ ಮಾಡಿದ್ದು. ಸರಿ, ಈಗ ಹ್ಞೂ ಈ ಪ್ರಶ್ನೆ ಮುಗೀತು. ಈಗ ಮುಂದಿನ ಪ್ರಶ್ನೆ ಹೋಗೋಣ. ಈ ಪ್ರಶ್ನೆ ನೋಡಿ, ಪ್ರಶ್ನೆ ಕ್ಲಿಯರಾಗಿ ಕಾಣ್ತಾ ಇದೆನಾ? ಇಲ್ಲ, ಒಂದ್ಸಲ ಫೋಕಸ್ ಮಾಡ್ತೀನಿ. ಓಕೆ, ಪ್ರಶ್ನೆಯನ್ನು ಒಂದ್ಸಲ ಓದ್ಕೊಳ್ಳಿ ಕ್ಲಿಯರಾಗಿ. ಬೆಸಿಗೆ ಹಾಕಲು ಆಕ್ಸಿಜನ್ ಮತ್ತು ಇಥೈನ್ ಮಿಶ್ರಣವನ್ನು ದಹಿಸಲಾಗುತ್ತದೆ. ಇಥೈನ್ ಮತ್ತು ಗಾಳಿಯ ಮಿಶ್ರಣವನ್ನು ಏಕೆ ಬಳಸುವುದಿಲ್ಲ ಎಂದು ನೀವು ಹೇಳುವಿರಾ? ಈಗ ಬೆಸಿಗೆ ಹಾಕುವುದಂದ್ರೇನು? ಬೆಸಿಗೆ ಹಾಕುವುದಂದ್ರೇನು? ವೆಲ್ಡಿಂಗ್ ಮಾಡೋದು, ಹೌದಾ? ವೆಲ್ಡಿಂಗ್ ಮಾಡ್ತಾರಲ್ವ, ಮೆಟಲ್ ಟು ಮೆಟಲ್ ಜಾಯಿಂಟ್ ಮಾಡೋದಕ್ಕೆ ಏನು ಮಾಡ್ತಾರೆ? ವೆಲ್ಡಿಂಗ್ ಮಾಡ್ತಾರೆ. ಆ ವೆಲ್ಡಿಂಗ್ ಮಾಡೋದಕ್ಕೆ ಯಾವ್ಯಾವ ಮಿಶ್ರಣವನ್ನು ಬಳಸ್ತಾರೆ? ಆಕ್ಸಿಜನ್ ಮತ್ತು ಇಥೈನ್. ಯಾವುದು? ಆಕ್ಸಿಜನ್ ಮತ್ತು ಇಥೈನ್. ಆಕ್ಸಿಜನ್ ಮತ್ತು ಇಥೈನ್ ಇದನ್ನು ಬಳಸ್ತಾರೆ. ಓಕೆ, ಇಥೈನ್ ಅಂದ್ರೇನು? ಇತ್ತಂದರೆ ಎರಡು ವಾಯ್ ಎನ್ ಇ, ಇಥೈನ್ ಅಂದರೆ C triple bond Y N ಇದೆಯಲ್ವ, triple bond C, ಉಳಿದ ಕಡೆ ಹೈಡ್ರೋಜನ್. ಓಕೆ, ಈ ರೀತಿ ಇದ್ರ ಸ್ಟ್ರಕ್ಚರ್ನ ಬರಿತೀವಿ. ಇಥೈನ್, ಓಕೆ, ಎರಡು ಕಾರ್ಬನ್, ಈ ಕಡೆ ಈ ಕಡೆ ಹೈಡ್ರೋಜನ್, ನಡುವೆ ಮೂರು ಬಾಂಡ್ ಇರುತ್ತೆ, ಯಾಕಂದರೆ ವಾಯ್ ಎನ್ ಇದೆ. ಓಕೆ, ಇಥೈನ್ ಅಂದರೆ ಏನಾಯಿತು? C two H two. ಇದನ್ನು ಆಕ್ಸಿಜನ್ ಮತ್ತು ಇಥೈನ್ ಮಿಶ್ರಣವನ್ನು ಬಳಸ್ತಾರೆ. ಹೇಳ್ತಿದ್ದಾರೆ ಆಕ್ಸಿಜನ್ ಮತ್ತು ಇಥೈನ್ ಮಿಶ್ರಣವನ್ನು ದಹಿಸಲಾಗುತ್ತದೆ. ಓಕೆ, ಈ ರೀತಿ ದಹಿಸಲಾದಾಗ ಇಥೈನ್ ಮತ್ತು ಗಾಳಿಯ ಮಿಶ್ರಣವನ್ನು ಏಕೆ ಬಳಸುವುದಿಲ್ಲ? ಇಥೈನ್ ಮತ್ತು ಗಾಳಿ ಮಿಶ್ರಣ ಇನ್ನೊಂದಿದೆ ಇಲ್ಲಿ, ಇಥೈನ್, ಹೌದಾ? ಇಥೈನ್ ಅಂದರೆ C two S two plus ಗಾಳಿ, ಗಾಳಿ ಅಂದರೆ ಏರ್. ಓಕೆ, ಅದು ಗೊತ್ತಲ್ವಾ? ಅದ ಗಾಳಿ ಅಂದರೆ ಏರ್. ಈ ಗಾಳಿಯಲ್ಲಿ ಏನೇನಿರುತ್ತೆ? ಆಕ್ಸಿಜನ್ ಇರುತ್ತೆ, ಹೌದಾ? ಮತ್ತು ನೈಟ್ರೋಜನ್ ಇರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ, ಈ ರೀತಿ ಎಲ್ಲ ಕಾಂಪೋನೆಂಟ್ಸ್ ಇರುತ್ತೆ ಅಲ್ವಾ? ಇವೆಲ್ಲ ಇರುತ್ತೆ, ಆಕ್ಸಿಜನ್ನು, ನೈಟ್ರೋಜನ್ನು, ಕಾರ್ಬನ್ ಡೈಆಕ್ಸೈಡು ಮತ್ತು ಹೈಡ್ರೋಜನ್ನು, ಈ ರೀತಿ ಎಲ್ಲ ಇರುತ್ತೆ. ಏನು ಗಾಳಿಯಲ್ಲಿರುತ್ತೆ. ಇವು ಗಾಳಿಯಲ್ಲಿದ್ದಾಗ ಈಗ ನೋಡಿ, ಇದನ್ನೇ ಯಾಕೆ ಬಳಸ್ತಾರೆ, ಇದನ್ನೇ ಯಾಕೆ ಬಳಸೋದಿಲ್ಲ? ಕಾರಣ ತಿಳ್ಕೊಳ್ಳಿ ಕರೆಕ್ಟಾಗಿ. ಒಂದೇ ಅದು, ನಾವು ವೆಲ್ಡಿಂಗ್ ಮಾಡ್ಬೇಕಾದ್ರೆ ಏನು ಬೇಕು? ಜಾಸ್ತಿ ಹೀಟ್ ಬೇಕಾಗುತ್ತೆ. ಏನು ಬೇಕಾಗುತ್ತೆ? ಹೀಟ್ ಬೇಕಾಗುತ್ತೆ. ಈ ಕಬ್ಬಿಣವನ್ನು ಕಬ್ಬಿಣಕ್ಕೆ ಜಾಯಿಂಟ್ ಮಾಡ್ಬೇಕಂದ್ರೆ ಏನು ಬೇಕು ನಮಗೆ? ಒಂದು ಹೈ ಟೆಂಪ್ರೇಚರಲ್ಲಿ ಹೀಟ್ ಬೇಕಾಗುತ್ತೆ, ಹೌದಾ? ಆ ಹೀಟನ್ನು ಯಾವಾಗ ಪ್ರೊಡ್ಯೂಸ್ ಆಗುತ್ತೆ? ಆಕ್ಸಿಜನ್ ಜಾಸ್ತಿ ಅಮ ಪ್ರಮಾಣದಲ್ಲಿದ್ದಾಗ. ಏನು ಆಕ್ಸಿಜನ್ನು ಜಾಸ್ತಿ ಪ್ರಮಾಣದಲ್ಲಿದ್ದಾಗ ಏನಾಗುತ್ತೆ? ಆಕ್ಸಿಜನ್ನು ಜಾಸ್ತಿ ಪ್ರಮಾಣದಲ್ಲಿದ್ದಾಗ ಏನಾಗುತ್ತೆ? ಜಾಸ್ತಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಓಕೆ, ಬಟ್ ಅದೇ ಗಾಳಿಯಲ್ಲಿ ಬಂದಾಗ ಗಾಳಿಯಲ್ಲಿ ಏನಿರುತ್ತೆ? ಆಕ್ಸಿಜನ್ ಜೊತೆಗೆ ನೈಟ್ರೋಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಇವು ಕೂಡ ಇರುತ್ತೆ. ಇವು ಏನು ಅಷ್ಟು ಹೀಟನ್ನು ಪ್ರೊಡ್ಯೂಸ್ ಮಾಡೋಕ್ಕೆ, ಅಂದರೆ ಬೆಂಕಿ ಹತ್ತೋಕ್ಕೆ ಅಥವಾ ಹೀಟ್ ಮಾಡೋದಕ್ಕೆ ಇವು ಸಹಾಯ ಮಾಡೋದಿಲ್ಲ. ಸಹಾಯ ಮಾಡೋದು ಯಾವುದು? ಆಕ್ಸಿಜನ್ನು. ಬಟ್ ಗಾಳಿಯಲ್ಲಿ ಬಂದಾಗ ಆಕ್ಸಿಜನ್ ಪ್ರಮಾಣ ಎಷ್ಟಿರುತ್ತೆ? ಕಡಿಮೆ ಇರುತ್ತೆ, ಹೌದಾ? ನೈಟ್ರೋಜನ್ ಜಾಸ್ತಿ ಇರುತ್ತೆ. ಸೊ ಆದ್ದರಿಂದ ಏನು ಮಾಡ್ತೀವಿ? ಆಕ್ಸಿಜನ್ನು ಮತ್ತು ಇಥೈನ್ ಮಿಶ್ರಣವನ್ನೇ ಬಳಸ್ತೀವಿ ನಾವು. ಏನು ಬಳಸ್ತೀವಿ? ಆಕ್ಸಿಜನ್ ಮತ್ತು ಇಥೈನ್ ಮಿಶ್ರಣವನ್ನು ಬಳಸ್ತೀವಿ. ಇದರಿಂದ ಏನಾಗುತ್ತೆ? ವೆಲ್ಡಿಂಗು ಈಸಿಯಾಗಿ ಆಗುತ್ತೆ, ಜಾಸ್ತಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಆದ್ದರಿಂದ ನಾವು ಏನೇನು ಬಳಸ್ತೀವಿ? ಇಥೈನು ಮತ್ತು ಆಕ್ಸಿಜನ್ ಮಿಶ್ರಣವನ್ನು ಬಳಸಲಾಗುತ್ತದೆ. ಅರ್ಥ ಆಯ್ತಾ ರೀಸನ್ನು? ರೀಸನ್ ಏನು? ಒಂದೇ ಕಾನ್ಸೆಪ್ಟು. ಏನು? ಹೀಟ್ ಜಾಸ್ತಿ ಬರಬೇಕು. ಹೀಟ್ ಜಾಸ್ತಿ ಬರಬೇಕಿತ್ತಂದ್ರೆ ಏನು ಮಾಡಬೇಕು? ದಹನ ಕ್ರಿಯೆಯಲ್ಲಿ ಆಕ್ಸಿಜನ್ ಜಾಸ್ತಿ ಇದ್ದರೆ ಏನಾಗುತ್ತೆ? ಹೌದಾ? ಇದು ಪೂರ್ತಿಯಾಗಿ ಕಂಪ್ಲೀಟಾಗಿ ಬರ್ನ್ ಆಗುತ್ತೆ. ಅದೇ ಆಕ್ಸಿಜನ್ ಕಮ್ಮಿ ಇದ್ದರೆ ಏನಾಗುತ್ತೆ? ಫ್ಲೇಮ್ ಏನಾಗುತ್ತೆ? ರೆಡ್ ಆಗುತ್ತೆ. ಇಲ್ಲೇನಿರುತ್ತೆ? ಬ್ಲೂ ಫ್ಲೇಮ್ ಇರುತ್ತೆ, ಹೌದಾ? ಇಲ್ಲಿ ಯಾವ ಫ್ಲೇಮ್ ಇರ್ತಿತ್ತು? ಬ್ಲೂ ಫ್ಲೇಮ್ ಇರ್ತಿತ್ತು. ಇಲ್ಲಿ ಬರ್ತಾ ಇರ್ತಕ್ಕಂಥದ್ದೇನು? ಬ್ಲೂ ಫ್ಲೇಮ್, ಹೌದಾ? ಯಾವ ರೀತಿ ಬೆಂಕಿ ಬರ್ತಿತ್ತು? ನೀಲಿ ಕಲರ್ ಬೆಂಕಿ ಬರುತ್ತೆ. ಇಲ್ಲಿ ಸ್ವಲ್ಪ ರೆಡ್ ಕಲರ್ ಬೆಂಕಿ ಬರುತ್ತೆ. ಯಾವ ಕಲರ್ ಬೆಂಕಿ ಬರುತ್ತೆ? ರೆಡ್ ಕಲರ್, ಕೆಂಪು ರೀತಿಯ, ಹೌದಾ? ಕೆಂಪು ಬಣ್ಣದ ಬೆಂಕಿ ಬರುತ್ತೆ. ಓಕೆ, ಕೆಂಪು ಬೆಂಕಿ ಬಣ್ಣ. ಓಕೆ, ಇಲ್ಲಿ ಬೆಂಕಿ ಬಣ್ಣ ಯಾವ ರೀತಿ ಇರುತ್ತೆ? ಇಲ್ಲಿ ನೀಲಿ ಕಲರ್ ಇರುತ್ತೆ, ಇಲ್ಲಿ ಕೆಂಪು ಕಲರ್ ಇರುತ್ತೆ. ಅರ್ಥ ಆಯ್ತಾ? ಕೆ ನೀಲಿ ಕಲರಲ್ಲಿ ಏನಿರುತ್ತೆ? ಜಾಸ್ತಿ ಹೀಟ್ ಇರುತ್ತೆ. ಓಕೆ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟು ಪ್ರಶ್ನೆ ಇಲ್ಲ ಅನಿಸುತ್ತೆ. ನೆಕ್ಸ್ಟ್ ಟಾಪಿಕ್ ಇದೆ, ಕೆಲವು ಪ್ರಮುಖ ಕಾರ್ಬನ್ ಸಂಯುಕ್ತಗಳು, ಎಥೆನಾಲ್ ಮತ್ತು ಎಥೆನಾಯಿಕ್. ಓಕೆ, ಇದನ್ನು ನೆಕ್ಸ್ಟ್ ಲೆಕ್ಚರಲ್ಲಿ ಡಿಸ ಡಿಸ್ಕಸ್ ಮಾಡೋಣ. ಓಕೆ, ಬರ್ತೀನಿ, ಬಾಯ್.